ನಮಸ್ಕಾರ ಸ್ನೇಹಿತರೆ, ನಿಮ್ಮ ಎನಿ ಡೌಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ ನಾವು ಇಸ್ರೇಲ್-ಇರಾನ್ ಯುದ್ಧದ ಹಿಂದಿನ ಹಿನ್ನೆಲೆ, ಪ್ರಾರಂಭ ಮತ್ತು ಪ್ರಥಮ ಹಂತದ ದಾಳಿಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಈ ಯುದ್ಧದಲ್ಲಿ ಅಮೆರಿಕವು ಕೂಡ ಹಸ್ತಕ್ಷೇಪ ಮಾಡಿ ಭಾರೀ ಬಾಂಬ್ ದಾಳಿಯನ್ನು ನಡೆಸಿತ್ತು. ಅದಲ್ಲದೆ ಈ ಯುದ್ಧ ಸಮಯದಲ್ಲಿ ಭಾರತ ಹೇಗೆ ಸಮತೋಲನವನ್ನು ತಾಳಿತು, ಇದೀಗ ಸೀಸ್ ಫೈರ್ ಕೂಡ ಘೋಷಣೆಯಾಗಿದೆ. ಇದಕ್ಕಿಂತ ಬೇರೆ ಏನಾದರೂ ನಡೆದಿದೆಯಾ? ಇದೆಲ್ಲವನ್ನ ತಿಳಿಯೋಣ ಬನ್ನಿ. ಅಮೆರಿಕ ಯಾಕೆ ದಾಳಿ ಮಾಡ್ತು? ಇದಕ್ಕೆ ಪ್ರಮುಖ ಕಾರಣ ಇರಾನ್ನ ಪರಮಾಣು ಸೈಟ್ಗಳು ಇಸ್ರೇಲ್ಗೆ ಭೀತಿಯ ಮೂಲವಾಗಿದ್ವು. ಅಮೆರಿಕ ಹೇಳಿದ್ದು ಇದು ತಾವು ಮತ್ತು ತಮ್ಮ ಸ್ನೇಹಿತ ರಾಷ್ಟ್ರಗಳ ರಕ್ಷಣೆಗೆ. ಆ ದಾಳಿ ಹೇಗಿತ್ತು? ಜೂನ್ 22ರ ರಾತ್ರಿ B-2 stealth bombers ಮೂಲಕ ಆಪರೇಷನ್ ಮಿಡ್ನೈಟ್ ಹ್ಯಾಮರ್ ನಡೆಯಿತು. ಫಾರ್ಡೌ, ನಾಟಾನ್ಸ್, ಇಸ್ಫಹಾನ್ ಈ ಮೂರು ನ್ಯೂಕ್ಲಿಯರ್ ಘಟಕಗಳ ಮೇಲೆ GBU-57 bunker buster ಬಾಂಬ್ಗಳಿಂದ ಹಾರಿಸಿದ ಅಮೆರಿಕ. ಇದರ ಪರಿಣಾಮವೇನು? ಇರಾನ್ ತೀವ್ರವಾಗಿ ಹಿನ್ನಡೆಯನ್ನ ಅನುಭವಿಸಿತು. ಆದರೆ ವಿಶ್ವದಾದ್ಯಂತ ಚರ್ಚೆಗಳು ಶುರುವಾಯಿತು. ಅಮೆರಿಕ ಯುದ್ಧವನ್ನು ಮತ್ತಷ್ಟು ಬೆಳೆಸುತ್ತಿದೆಯಾ ಅಥವಾ ಶಾಂತಿ ಸಾಧ್ಯವಿದೆಯಾ ಅಂತ. ಈ ಯುದ್ಧ ಸಮಯದಲ್ಲಿ ಭಾರತ ಹೇಗೆ ಸ್ಪಂದಿಸ್ತು, ಭಾರತ ಏನ್ ಮಾಡ್ತು ನೋಡೋಣ. ಭಾರತ ಸೀಸ್ ಫೈರ್ಗೆ ತಕ್ಷಣ ಸ್ಪಂದಿಸಿತು. ವಿದೇಶಾಂಗ ಸಚಿವಾಲಯ ಘೋಷಿಸಿದ್ದೇನು ಅಂದರೆ, ಭಾರತ ಯಾವಾಗಲೂ ಮಾತುಕತೆ ಮತ್ತು ಶಾಂತಿಯ ಮಾರ್ಗವನ್ನೇ ಬೆಂಬಲಿಸುತ್ತದೆ. ಪೌರರ ರಕ್ಷಣೆ ಬಗ್ಗೆ ಏನು ಅಂತ ನೋಡೋದಾದರೆ ಇದು ಅತ್ಯಂತ ಮಹತ್ವಪೂರ್ಣ. ಭಾರತ ಆಪರೇಷನ್ ಸಿಂಧು ಎಂಬ ಹೆಸರಿನಲ್ಲಿ ಬರೋಬ್ಬರಿ 4400ಕ್ಕೂ ಹೆಚ್ಚು ಭಾರತೀಯರನ್ನ ಇರಾನ್ ಹಾಗೂ ಇಸ್ರೇಲ್ನಿಂದ ಸುರಕ್ಷಿತವಾಗಿ ಕರೆತಂದಿತು. ಇದು ಹೇಗೆ ಸಾಧ್ಯವಾಯಿತು? 19 ವಿಶೇಷ ವಿಮಾನಗಳ ಸಹಾಯದಿಂದ. ಅದರಲ್ಲಿ 3 ಭಾರತೀಯ ವಾಯುಪಡೆಯ ವಿಮಾನಗಳು ಮಾಶಾದ್, ಟೆಲ್ ಅವೀವಾ, ಎರ್ವಾನ್ ನಿಂದ ಹಾರಿದವು. ಭಾರತ ಬದಿಗೆ ನಿಲ್ಲಲಿಲ್ಲ. ಅಂದರೆ ಇದು ದುರ್ಬಲತೆ ಅಲ್ವಾ ಅಂತ ಹೇಳೋದಾದ್ರೆ ಇಲ್ಲ, ಇದು ಬುದ್ಧಿವಂತಿಕೆಯ ಬೆಳಕು. ಭಾರತ ಶಾಂತಿಯ ದಾರಿ ಹಿಡಿದು ತನ್ನ ಪೌರರ ರಕ್ಷಣೆ ಮಾಡಿದೆ. ಅದು ಯುದ್ಧವಿಲ್ಲದ ಗೆಲುವು. ಈ ಯುದ್ಧಕ್ಕೆ ಸೀಸ್ ಫೈರ್ ಘೋಷಣೆಯಾಯಿತು. ಈ ಸೀಸ್ ಫೈರ್ ಅಂದರೆ ಏನು? ಸೀಸ್ ಫೈರ್ ಅಂದರೆ ತಾತ್ಕಾಲಿಕ ಯುದ್ಧ ವಿರಾಮ ಅಂತ. ಹೋರಾಟ ನಿಲ್ಲಿಸಿ ಮಾತುಕತೆ ಮಾಡಲು ಒಪ್ಪಿಗೆಯಾಗಿದೆ ಅನ್ನೋ ಅರ್ಥ.
Ceasefire ಯಾಕೆ ಬೇಕಾಯಿತು? ಇಡೀ ಯುದ್ಧ ತೀವ್ರವಾಗುತ್ತಿದ್ದಾಗ ಹಲವಾರು ದೇಶಗಳು, ಮುಖ್ಯವಾಗಿ ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರೋನ್ ಮಧ್ಯಸ್ಥಿಕೆಗೆ ಮುಂದಾದರು. ಅದು ಯಾವಾಗ ಘೋಷಣೆಯಾಯಿತು? ಜೂನ್ 23ರಂದು ಬೆಳಗ್ಗೆ ಇಸ್ರೇಲ್ ಮತ್ತು ಇರಾನ್ ಎರಡೂ ರಾಷ್ಟ್ರಗಳು ಕೂಡ ಸೀಸ್ ಫೈರ್ಗೆ ಒಪ್ಪಿದವು. ಈ ಸೀಸ್ ಫೈರ್ ಆದ ಮೇಲೆ ಶಾಂತಿ ಬಂತ? ಆಗಲಿಲ್ಲ. ಇಸ್ರೇಲ್ ಹೇಳಿದ್ದು ಸೀಸ್ ಫೈರ್ ಪಾಲಿಸ್ತೀವಿ, ಆದರೆ ಇರಾನ್ ಮತ್ತಷ್ಟು ದಾಳಿ ಮಾಡಿದರೆ ನಾವು ಹಿಂದಿರುಗುವುದಿಲ್ಲ. ಅಮೆರಿಕದ ಟ್ರಂಪ್ ಏನು ಹೇಳಿದ್ರು ಅಂದರೆ, ಸೀಸ್ ಫೈರ್ ಈ ಯುದ್ಧವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬಹುದು, ಆದರೆ ನಿಜವಾದ ಪರಿಹಾರ ರಾಜಕೀಯ ಬದಲಾವಣೆಗಳ ಮೂಲಕವೇ ಸಾಧ್ಯ ಅಂತ. ಈ ಯುದ್ಧದಿಂದ ನಾವೇನಾದರೂ ಪಾಠ ಕಲಿಯೋದಿದೆಯಾ ಅಂತ ನೋಡೋದಾದರೆ, ಅಮೆರಿಕ ಬಾಂಬ್ ಇಳಿಸಲು ಶಕ್ತಿಶಾಲಿ, ಆದರೆ ಶಾಂತಿಯನ್ನು ಉಳಿಸೋದಕ್ಕೆ ಶಕ್ತಿಯುತವೇ ಇಲ್ಲ. ಸೀಸ್ ಫೈರ್ ತಾತ್ಕಾಲಿಕ ಶಾಂತಿ ನೀಡಿದ್ರೂ ಕೂಡ ರಾಜಕೀಯ ವಿವೇಕವಿಲ್ಲದಿದ್ದರೆ ಅದು ಹುಸಿ ಅಂತ. ಭಾರತ ತನ್ನ ಪ್ರಜೆಗಳ ರಕ್ಷಣೆಯಲ್ಲಿ ಉತ್ಕೃಷ್ಟತೆ ತೋರಿಸಿದ್ದು ಶಾಂತಿಯ ಪರ ಸಂವಾದದ ಮಾದರಿಯನ್ನ ನೀಡಿದೆ. ಹಾಗಾದರೆ ಶಾಶ್ವತ ಶಾಂತಿಯ ದಾರಿ ಯಾವುದು? ಭಾರತ ಇಂತಹ ರಾಜಕೀಯ ಸಂಕಷ್ಟಗಳಲ್ಲಿ ಯಾವ ಮಟ್ಟಿಗೆ ಶಕ್ತಿಶಾಲಿಯಾಗಬಹುದು? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಎನಿ ಡೌಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.